ಮಲ್ಲೇಶ್ವರಂನಲ್ಲಿ ಬೆಳೆದ ಮಲ್ಲಿಗೆ, ಸ್ಯಾಂಡಲ್ವುಡ್ನ ಕೆಂಡ ಸಂಪಿಗೆ, ಕನ್ನಡಿಗರ ಮನೆ ಮಗಳಂತಿದ್ದರು ಈ ಬೆಳದಿಂಗಳ ಬಾಲೆ. ಇನ್ನು ಮಿನುಗುತ್ತಿದೆ ಕಾಳಿಂಗನ ಜೊತೆ ಬಂದ ಧ್ರುವತಾರೆ. ಆಕೆ ಅದ್ಭುತ ಸುಂದರಿ. ಹಾಗಂತ ಅವರನ್ನು ಬರೀ ಸುಂದರಿ ಅಂದರೆ ಅಷ್ಟೇ ಸಾಕಾಗಲ್ಲ, ಆಕೆ ಅದ್ಭುತ ನಟಿ ಕೂಡ. ಸೌಂದರ್ಯದ ಜೊತೆಗೆ ನಟನೆ ಸೇರಿದ್ರೆ ಅಲ್ಲಿ ಬರುವ ಹೆಸರೇ geetha. 80-90ರ ದಶಕದಲ್ಲಿ ಸೌತ್ ಸಿನಿ ದುನಿಯಾವನ್ನೇ ಆಳಿದ ಸಿನಿ ಸಾಮ್ರಾಜ್ಞಿ ಜಗತ್ತಿನಲ್ಲಿ ಎಂದಿಗೂ ಮಿನುಗುತ್ತಿರುವ ಅಂಬರತಾರೆ. ಕಲೆ ಎಲ್ಲರನ್ನ ಕೈಬೀಸಿ ಕರೆಯುತ್ತೆ, ಆದರೆ ಕೆಲವರನ್ನ ಮಾತ್ರ ಆರಿಸಿಕೊಳ್ಳುತ್ತೆ. ಅದರಲ್ಲೂ ಅಭಿನಯ ಕಲೆಯಲ್ಲಿ ಸ್ಟಾರ್ಗಳಾಗಿ ಯಶಸ್ಸು ಗಳಿಸಿ ಈಗಲೂ ಅಭಿಮಾನಿಗಳ ಮನದಲ್ಲಿ ಉಳಿದಿರೋ ಕಲಾವಿದರು ಸಾಕಷ್ಟಿದ್ದಾರೆ. ಆದರೆ ಈಗಲೂ ಬಣ್ಣದ ಲೋಕವನ್ನು ಕೈ ಬಿಡದೆ ಅದರ ನಂಟನ್ನು ಹಾಗೆ ಉಳಿಸಿಕೊಂಡಿರುವವರು ಕೆಲವರು ಮಾತ್ರ. ಅಂತಹ ಸ್ಟಾರ್ ಕಲಾವಿದರಲ್ಲಿ ಇವರು ಒಬ್ಬರು. ಅವರೇ ಸೌತ್ ಸಿನಿ ಲೋಕದ ಸ್ಟಾರ್ ನಟಿ geetha. ನಟಿ ಗೀತಾರ ಸಿನಿ ಜರ್ನಿ ನಿಜಕ್ಕೂ ಸುಂದರ, ಅವಿಸ್ಮರಣೀಯ. geetha ಅವರ ಬಗ್ಗೆ ಬರೆಯುತ್ತಾ ಹೋದರೆ ಅದೊಂದು ಗ್ರಂಥವೇ ಆಗುತ್ತೆ. ಅದೆಷ್ಟೇ ನಾಯಕಿಯರು ಬಂದು ಹೋದರೂ geetha ಮಾಡಿದ ಆ ಸಾಧನೆ ಇದೆಯಲ್ಲ, ಅದು ಯಾವತ್ತಿಗೂ ಹೆಮ್ಮೆ ಪಡುವಂಥದ್ದು. geetha ಹುಟ್ಟಿದ್ದು ಚೆನ್ನೈನ ಮಿಡಲ್ ಕ್ಲಾಸ್ ಕುಟುಂಬದಲ್ಲಿ. 1962ರ ಜುಲೈ 14ರಂದು. geetha ಅಂದರೆ ಕನ್ನಡಿಗರಿಗೆ ತುಂಬಾ ಇಷ್ಟ. ಯಾಕೆ ಗೊತ್ತಾ? ಹುಟ್ಟಿದ್ದು ಚೆನ್ನೈನಲ್ಲಾದರೂ ಬೆಳೆದಿದ್ದು ಮಾತ್ರ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ. geetha ಅವರಿಗೆ ಸಿನಿಮಾ ಅಂದರೆ ಹುಚ್ಚು. ಚಿಕ್ಕಂದಿನಿಂದಲೂ ಬಹಳ ಆಸಕ್ತಿ. ಎಲ್ಲಿ ಶೂಟಿಂಗ್ ನಡೀತಿದ್ರು ಅಲ್ಲಿಗೆ ಹೋಗಿ ನೋಡ್ತಿದ್ರಂತೆ. ಅದಕ್ಕೆ ಇರಬೇಕು ನೋಡಿ ಬಣ್ಣದ ಲೋಕ ಆಕೆಯನ್ನು ಕೈಬೀಸಿ ಕರೆದಿದ್ದು. geetha ಶಾಲಾ ದಿನಗಳಲ್ಲಿದ್ದಾಗಲೇ ಸಿನಿಮಾ ಅವಕಾಶ ಅವರನ್ನು ಹುಡುಕಿಕೊಂಡು ಬಂದಿತ್ತು. ಅದು ಆಕಸ್ಮಿಕವಾಗಿ. ಅಷ್ಟಕ್ಕೂ geetha ಅವರನ್ನು ಅರಸಿ ಬಂದದ್ದು ಸೂಪರ್ ಸ್ಟಾರ್ ರಜನಿಕಾಂತ್ ನಟನೆಯ ಭೈರವಿ ಚಿತ್ರಕ್ಕೆ. ಮೊದಲ ಸಿನಿಮಾದಲ್ಲೇ ರಜನಿಕಾಂತ್ಗೆ ತಂಗಿಯಾಗಿ ಬಣ್ಣ ಹಚ್ಚಿದ್ರು geetha. ವಿಶೇಷ ಅಂದರೆ ಈ ಸಿನಿಮಾ ಶುರುವಾದಾಗ geetha ಇನ್ನೂ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ರು. ಮೊದಲ ಚಿತ್ರದಲ್ಲೇ ಅದ್ಭುತ ನಟನೆ ತೋರಿದ್ದು geetha ಅದೇ ವರ್ಷ ತೆಲುಗಿನ ಮನವೂರಿ ಪಾಂಡವುಲು ಚಿತ್ರದಲ್ಲಿಯೂ ನಟಿಸಿದರು. 1979ರಲ್ಲಿ ತಮಿಳಿನಲ್ಲಿ ನನೈ ತಲೆ ಇನಿಕ್ಕುಂ ಚಿತ್ರದಲ್ಲಿ ರಿಸೆಪ್ಷನಿಸ್ಟ್ ಆಗಿ ಕಾಣಿಸಿಕೊಂಡಿದ್ರು. ವಿಶೇಷ ಅಂದರೆ ಈ ಚಿತ್ರದಲ್ಲೂ ರಜನಿಕಾಂತ್ ಲೀಡ್ ರೋಲ್ನಲ್ಲಿ ಪ್ಲೇ ಮಾಡಿದ್ರು. ಜೊತೆಗೆ ಕಮಲ್ ಹಾಸನ್ ಹಾಗೂ ಜಯಪ್ರದಾ ಕೂಡ ಮೈನ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿದ್ರು. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳತೊಡಗಿದ್ರು geetha. ತೆಲುಗು, ತಮಿಳಿನಲ್ಲಿ ಮಿಂಚುತ್ತಿರುವಾಗಲೇ ಮಾಲಿವುಡ್ ಸಹ ಈ ಅದ್ಭುತ ಸುಂದರಿಯನ್ನು ಕೈಬೀಸಿ ಕರೆಯಿತು. ಅಲ್ಲಿನ ಘಟಾನುಘಟಿ ನಾಯಕರುಗಳಿಗೆ ನಾಯಕಿಯಾಗೋ ಅದೃಷ್ಟ ಒಲಿದು ಬಂದಿತ್ತು. ಆಕೆಯಲ್ಲಿದ್ದ ಕಲಿಯುವ ತುಡಿತ, ಸಿನಿಮಾ ರಂಗದಲ್ಲಿ ಏನಾದರೂ ಸಾಧಿಸಬೇಕೆಂಬ ಹಂಬಲ ಗೀತಾರನ್ನ ಸೌತ್ನ ಸೂಪರ್ ಸ್ಟಾರ್ ನಟಿಯನ್ನಾಗಿ ಮಾಡ್ತು.
ಅದ್ಯಾವಾಗ ಈ ನಟಿಗೆ ಬೇಡಿಕೆ ಹೆಚ್ಚಾಯ್ತೋ ನೋಡಿ, ವಿದ್ಯಾಭ್ಯಾಸಕ್ಕೆ ಫುಲ್ ಸ್ಟಾಪ್ ಇಟ್ಟೇ ಬಿಟ್ರು. ಡಿಗ್ರಿ ಮಾಡದೇ ಇದ್ದರೂ ಸಿನಿರಂಗದಲ್ಲಿ ಪದವಿ ಪಡೆದ್ರು. ಡಾಕ್ಟರ್ ಗೀತಾ ಆದರು. ಇಲ್ಲಿವರೆಗೂ ನಟಿ ಗೀತಾ 200ಕ್ಕೂ ಅಧಿಕ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಮಾತೃಭಾಷೆ ತಮಿಳು ಸಿನಿಮಾದಿಂದಲೇ ಸಿನಿ ಜರ್ನಿ ಆರಂಭಿಸಿದ್ರೂ ಗೀತಾರಿಗೆ ಹೆಚ್ಚಾಗಿ ಮಲಯಾಳಂನಲ್ಲಿ ಅವಕಾಶಗಳು ಸಿಕ್ಕಿದ್ವು. ಅಲ್ಲಿ ಸಾಕಷ್ಟು ಫೀಮೇಲ್ ಓರಿಯೆಂಟೆಡ್ ಸಿನಿಮಾಗಳಲ್ಲಿ ನಟಿಸಿ ತಮ್ಮದೇ ಇಮೇಜನ್ನು ಸೃಷ್ಟಿಸಿದರು. ಹೀಗಿರುವಾಗಲೇ 1981ರಲ್ಲಿ ಸ್ಯಾಂಡಲ್ವುಡ್ ಈ ಅಪ್ಸರೆಗೆ ಗಾಳ ಹಾಕಿತ್ತು. ಗೀತಾ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು 1980ರಲ್ಲಿ. ಸ್ಯಾಂಡಲ್ವುಡ್ಗೆ ಬಂದ ಗೀತಾರನ್ನ ಕನ್ನಡಿಗರು ತಮ್ಮ ಮನೆ ಮಗಳು ಅನ್ನೋ ಹಾಗೆ ಅಪ್ಪಿಕೊಂಡ್ರು. ಅದು ಅವತ್ತಿಗಷ್ಟೇ ಸೀಮಿತವಾಗಿಲ್ಲ. ಎಂದಿಗೂ ಗೀತಾ ಅಂದರೆ ಕನ್ನಡಿಗರಿಗೆ ತಮ್ಮ ಮನೆ ಮಗಳೇ. ಅದಕ್ಕೆ ಕಾರಣ ಕರುನಾಡಲ್ಲಿ ಗೀತಾ ಮಾಡಿದ ಮೋಡಿ. ಕಾಲಿವುಡ್, ಟಾಲಿವುಡ್, ಮಾಲಿವುಡ್ಗಳಲ್ಲಿ ಸ್ಟಾರ್ ನಟಿಯಾಗಿ ಮಿಂಚುತ್ತಿರುವಾಗಲೇ ನಿಧಾನವಾಗಿ ಕನ್ನಡ ಸಿನಿಮಾ ರಂಗಕ್ಕೂ ನಟಿ ಗೀತಾ ಹೆಜ್ಜೆ ಇಟ್ಟರು. ಆಗ ಕನ್ನಡ ಚಿತ್ರರಂಗವು ಕೂಡ ಹೊಸ ನಟಿಯರ ಹುಡುಕಾಟದಲ್ಲಿತ್ತು. ಆ ಸಮಯದಲ್ಲಿ ಗೀತಾ ಎನ್ನುವ ಮುದ್ದಿನ ಬೊಂಬೆ ಎಂಟ್ರಿ ಕೊಟ್ಟಿದ್ದು ಕನ್ನಡಕ್ಕೆ ಮತ್ತೊಬ್ಬ ಪ್ರತಿಭಾನ್ವಿತ ಕಲಾವಿದೆ ಸಿಕ್ಕಂತಾಯಿತು. ಕನ್ನಡದಲ್ಲಿ ಗೀತಾ ನಟಿಸಿದ ಮೊದಲ ಸಿನಿಮಾ ಕಾಳಿಂಗ. ಡಾಕ್ಟರ್ ವಿಷ್ಣುವರ್ಧನ್ ನಟಿಸಿದ ಈ ಚಿತ್ರದಲ್ಲಿ ಚಿಕ್ಕ ಪಾತ್ರವೊಂದಕ್ಕೆ ಬಣ್ಣ ಹಚ್ಚಿದ್ರು ಗೀತಾ. ಬಟ್ ಈ ಚಿತ್ರಕ್ಕಿಂತಲೂ ಇಂಡಸ್ಟ್ರಿಯಲ್ಲಿ ಗೀತಾ ಗುರುತಿಸಿಕೊಳ್ಳುವಂತೆ ಮಾಡಿದ್ದು ಹೆಣ್ಣಿನ ಸೇಡು ಸಿನಿಮಾ. ಕಾಳಿಂಗ ಸಿನಿಮಾ ತೆರೆಕಂಡ ಮರು ವರ್ಷವೇ ಅಂದರೆ 1981ರಲ್ಲಿ ಹೆಣ್ಣಿನ ಸೇಡು ಸಿನಿಮಾ ರಿಲೀಸ್ ಆಯಿತು. ಶ್ರೀನಾಥ್ ನಾಯಕರಾಗಿದ್ದ ಈ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿ ಎಲ್ಲರ ಗಮನ ಸೆಳೆದರು. ಈ ಚಿತ್ರದ ನಂತರ ಘರ್ಜನೆ, ದೇವರ ಆಟ ಚಿತ್ರಗಳು 1981ರಲ್ಲೇ ತೆರೆಕಂಡವು. ಆ ನಂತರ ಕನ್ನಡ ಚಿತ್ರರಂಗದಿಂದ 2 ವರ್ಷ ಗ್ಯಾಪ್ ತೆಗೆದುಕೊಂಡಿದ್ದ ಗೀತಾ ತೆಲುಗು, ತಮಿಳು ಸಿನಿಮಾಗಳಲ್ಲಿ ಬ್ಯುಸಿಯಾದರು. ಮತ್ತೆ ಕನ್ನಡದಲ್ಲಿ ಅವರು ನಟಿಸಿದ್ದು 1984ರಲ್ಲಿ ಬಿಡುಗಡೆಯಾದ ಎರಡು ರೇಖೆಗಳು ಚಿತ್ರದಲ್ಲಿ. ಈ ಚಿತ್ರದಲ್ಲಿ ಕೂಡ ಶ್ರೀನಾಥ್, ಸರಿತಾ ಕೂಡ ಮುಖ್ಯ ಪಾತ್ರಗಳಲ್ಲಿದ್ದ ಈ ಸಿನಿಮಾ ಗೀತಾ ಸಿನಿ ಕರಿಯರ್ಗೂ ಒಂದು ಟ್ವಿಸ್ಟ್ ಕೊಟ್ಟಿತ್ತು. ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ ಮೈಲಿಗಲ್ಲನ್ನು ಸೃಷ್ಟಿಸಿತ್ತು. ವಿಶೇಷ ಅಂದರೆ ಎರಡು ರೇಖೆಗಳು ಚಿತ್ರ ತೆರೆಕಂಡ ವರ್ಷವೇ ಗೀತಾ ನಟನೆಯ ಒಟ್ಟು 8 ಕನ್ನಡ ಸಿನಿಮಾ ತೆರೆಕಂಡಿದ್ವು. ಬಂದ ಕೆಲ ವರ್ಷಗಳಲ್ಲೇ ಕನ್ನಡ ಚಿತ್ರರಂಗದಲ್ಲಿ ಅದೆಂತಹ ಬೇಡಿಕೆ ಸೃಷ್ಟಿಸಿದ್ರು ಅನ್ನೋದು ಗೊತ್ತಾಗುತ್ತೆ. ಆ ನಂತರ ಗೀತಾ ಹಿಂತಿರುಗಿ ನೋಡಲೇ ಇಲ್ಲ. ಅತ್ತ ತೆಲುಗು, ತಮಿಳು, ಮಲಯಾಳಂ ಸಿನಿಮಾಗಳ ಜೊತೆಗೆ ಸಾಲು ಸಾಲು ಕನ್ನಡ ಸಿನಿಮಾಗಳಲ್ಲೂ ಬ್ಯುಸಿಯಾದರು. ಡಾಕ್ಟರ್ ರಾಜ್ಕುಮಾರ್, ಅನಂತ್ನಾಗ್, ಶಂಕರ್ನಾಗ್, ಅಂಬರೀಷ್, ಜೈ ಜಗದೀಶ್ ಹೀಗೆ ಕನ್ನಡದ ಎಲ್ಲ ಸ್ಟಾರ್ ನಟರ ಚಿತ್ರದಲ್ಲೂ ಅಭಿನಯಿಸಿದರು ಗೀತಾ. ಅದರಲ್ಲೂ ಅವರು ಹೆಚ್ಚಾಗಿ ಕಾಣಿಸಿಕೊಂಡಿದ್ದು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಅಂಬರೀಷ್ ಚಿತ್ರಗಳಲ್ಲಿ. ರಾಜ್ ಹಾಗೂ ಗೀತಾ ಜೋಡಿಯ ಮೊದಲ ಚಿತ್ರ ಧ್ರುವತಾರೆ. ನಂತರ ಅನುರಾಗ ಅರಳಿತು, ಶ್ರುತಿ ಸೇರಿದಾಗ, ದೇವತಾ ಮನುಷ್ಯ, ಶಿವಮೆಚ್ಚಿದ ಕಣ್ಣಪ್ಪ, ಆಕಸ್ಮಿಕ ಸಿನಿಮಾಗಳಲ್ಲಿ ರಾಜಣ್ಣನ ಜೊತೆ ಜೋಡಿಯಾಗಿ ತೆರೆ ಮೇಲೆ ರಾರಾಜಿಸಿದ್ರು.
Geetha ಅವರಿಗೆ ಅಣ್ಣವರ ಸಿನಿಮಾಗಳಲ್ಲಿ ನಟಿಸೋದು ಬಹಳ ಖುಷಿ ಆಗ್ತಿತ್ತಂತೆ. ಸೆಟ್ನಲ್ಲಿ ಎಲ್ಲರ ಜೊತೆಗೆ ಡಾಕ್ಟರ್ ರಾಜ್ ಬಹಳ ಸ್ನೇಹದಿಂದ ವರ್ತಿಸ್ತಾ ಇದ್ರು. ಅವರ ಸರಳತೆ, ಮಾನವೀಯ ಗುಣ ಗೀತಾ ಅವರ ಬದುಕಿನಲ್ಲಿ ಹೊಸ ಚೈತನ್ಯವನ್ನು ತುಂಬಿತ್ತಂತೆ. ಮಂಡ್ಯದ ಗಂಡು ಅಂಬರೀಷ್ ಜೊತೆಗೆ ಸಿಡಿಲು, ಮಮತೆಯ ಮಡಿಲು, ಗುಂಡಾಕುರು, ಗಿರಿಬಾಲೆ, ಬಜಾರ್ ಭೀಮಾ, ಅಂತಿಮ ತೀರ್ಪು ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದರೂ ವಿಷ್ಣುದಾದ ಜೊತೆಗೆ ಮಾಡಿದ ಆರಾಧನೆ, ಪ್ರಚಂಡ ಕುಳ್ಳ, ಮರೆಯದ ಮಾಣಿಕ್ಯ ಹಾಗೂ ವೀರಾದಿವೀರ ಯಶಸ್ವಿ ಸಿನಿಮಾಗಳ ಪಟ್ಟಿ ಸೇರಿದ್ವು. ಅನಂತ್ನಾಗ್ ಜೊತೆಗೆ ಬಹಳಷ್ಟು ಚಿತ್ರಗಳಲ್ಲಿ ಜೋಡಿಯಾಗಿದ್ದರು. ಅದರಲ್ಲೂ ಅವರ ಜೊತೆ ನಟಿಸಿದ ಅರುಣರಾಗ ಸಿನಿಮಾ ಸೂಪರ್ ಹಿಟ್ ಆಯಿತು. ಅನಂತ್ನಾಗ್ ಹಾಗೂ ಗೀತಾರ ಜೋಡಿ ಚಿತ್ರಕಥೆ ಹಾಗೂ ಹಾಡುಗಳಿಂದ ಸಿನಿಮಾ ಅಭಿಮಾನಿಗಳ ಮೆಚ್ಚುಗೆ ಗಳಿಸಿತು. ಮದುವೆ, ಮನೆ, ಮಕ್ಕಳ ಸಂಸಾರ ಅಂತೆಲ್ಲ ಬ್ಯುಸಿ ಇದ್ದ ಈ ಸ್ಫುರದ್ರೂಪಿ ನಟಿ ಮತ್ತೆ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದು 2004ರಲ್ಲಿ. ಒಂದಷ್ಟು ವಿರಾಮದ ನಂತರ ಸಿನಿಮಾ ರಂಗಕ್ಕೆ ರೀ ಎಂಟ್ರಿ ಕೊಟ್ಟ ಗೀತಾರಿಗೆ ಮತ್ತದೇ ಸಕ್ಸಸ್ ಸಿಕ್ಕಿತ್ತು. ಸಿನಿಮಾ ಜೊತೆಗಿನ ಅವರ ಬದುಕು ಪ್ರತಿಯೊಬ್ಬರಿಗೂ ಸ್ಫೂರ್ತಿ. 4 ದಶಕಗಳ ಕಾಲ ಬಣ್ಣದ ಲೋಕದಲ್ಲಿದ್ದರೂ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಬದುಕುತ್ತಿರೋ ಮಹಾನಟಿ. ಒಂದು ಕಡೆ ಸಕ್ಸಸ್ನ ಅಲೆ, ಅದು ಕೇವಲ ಒಂದು ಚಿತ್ರರಂಗದಲ್ಲಿ ಮಾತ್ರವಲ್ಲ, ಇಡೀ ಸೌತ್ನಲ್ಲೇ ಸೂಪರ್ ಸ್ಟಾರ್ ಆಗಿ ಮಿಂಚುತ್ತಿರುವಾಗಲೇ ಹಸೆಮಣೆ ಏರಿದ್ರು ಗೀತಾ. ಅವರು 1997ರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಅಮೆರಿಕದಲ್ಲಿ ಚಾರ್ಟೆಡ್ ಅಕೌಂಟ್ ಆಗಿದ್ದ ವಸನ್ ಅನ್ನುವವರ ಕೈ ಹಿಡಿದ್ರು. ಸದ್ಯ ಅವರಿಗೆ ಮದುವೆ ವಯಸ್ಸಿಗೆ ಬಂದ ಮಗನಿದ್ದಾನೆ. ಸದ್ಯ ಇಡೀ ಕುಟುಂಬ USನಲ್ಲಿಯೇ ಇದೆ. ಅಂದ ಹಾಗೆ 1997ರಲ್ಲಿ ವಿವಾಹವಾದ ನಟಿ ಗೀತಾ ನಟನೆಯಿಂದ ಹೆಚ್ಚಿನ ಗ್ಯಾಪ್ ತೆಗೆದುಕೊಳ್ಳಲಿಲ್ಲ. ಪೋಷಕ ನಟಿಯಾಗಿ ತಮ್ಮ ದೇಸಿ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಪಾತ್ರದಲ್ಲಿ ಗೀತಾ ಎಲ್ಲರ ಗಮನ ಸೆಳೆದರು. ಈ ಮಧ್ಯೆ ಅವರು ತಮಿಳು, ತೆಲುಗು ಹಾಗೂ ಮಲಯಾಳಂ ಭಾಷೆಗಳ ಧಾರಾವಾಹಿಗಳಲ್ಲೂ ನಟಿಸಿ ಅಲ್ಲಿನ ಕಿರುತೆರೆಯಲ್ಲೂ ಮಿಂಚಿದರು. ಮದುವೆ ಬಳಿಕ ಗೀತಾ ಅವರು ಹೆಚ್ಚಾಗಿ ಕನ್ನಡ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ತಿಲ್ಲ. ಹಾಗಂತ ಸಂಪೂರ್ಣವಾಗಿ ಕನ್ನಡ ಚಿತ್ರರಂಗದಿಂದ ದೂರವಾಗಿಲ್ಲ. ಉತ್ತಮ ಸಬ್ಜೆಕ್ಟ್ ಇರುವ ಸಿನಿಮಾಗಳಲ್ಲಿ ನಟಿಸ್ತಲೇ ಇದ್ದಾರೆ. ಪೂರ್ವಾಪರ ನಂತರ ಮಿಸ್ಟರ್ ತೀರ್ಥ, ಬೃಂದಾವನ, ಶಿವಂ ಸಿನಿಮಾಗಳಲ್ಲಿ ಕಾಣಿಸಿಕೊಂಡ್ರು. ಇತ್ತೀಚೆಗೆ ಬಂದಂತಹ ಹಳ್ಳಿ ಪಂಚಾಯತಿ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿ ಸಿನಿಪ್ರಿಯರ ಮನಸೂರೆ ಮಾಡಿದ್ರು. ಗೀತಾರ ಸಿನಿ ಸಾಧನೆಗೆ ಸಿಕ್ಕಿದ್ದು ಒಂದೆರಡು ಪ್ರಶಸ್ತಿಗಳಲ್ಲ. 4 ಭಾಷೆಯಲ್ಲಿ ತಮ್ಮ ನಟನೆಗೆ ಪ್ರಶಸ್ತಿ ಪಡೆದಂಥ ಅದ್ಭುತ ನಟಿ ಗೀತಾ. ಕನ್ನಡದಲ್ಲಿ ಅರುಣರಾಗ ಸಿನಿಮಾಗೆ ಮತ್ತು ಶ್ರುತಿ ಸೇರಿದಾಗ ಸಿನಿಮಾಗೆ ರಾಜ್ಯ ಪ್ರಶಸ್ತಿಯನ್ನು ಪಡೆದರೆ, ಮಲಯಾಳಂನಲ್ಲಿ ಒರು ವಡಕ್ಕನ್ ವೀರಗಥ ಮತ್ತು ಆಧಾರಾಮ್ ವೈಶಾಲಿ ಸಿನಿಮಾಗೆ ಪ್ರಶಸ್ತಿ ಪಡೆದುಕೊಂಡ ನಟಿ ಗೀತಾ. USನಲ್ಲಿಯೇ ಸೆಟ್ ಆಗಿರುವ ಗೀತಾ ಸಿನಿಮಾ ಶೂಟ್ ಇದ್ದಾಗ ಮಾತ್ರ ಭಾರತಕ್ಕೆ ಬರ್ತಾರೆ. ಸದ್ಯಕ್ಕೀಗ ತಮ್ಮ ವೈಯಕ್ತಿಕ ಜೀವನ, ಮಗನ ಭವಿಷ್ಯದ ಕಡೆಗೆ ಹೆಚ್ಚು ಗಮನ ಹರಿಸಿದ್ದಾರೆ. ಸಾಮಾನ್ಯವಾಗಿ ಯಾವುದೇ ಸ್ಟಾರ್ ನಟಿಯರಾದರೂ ಒಂದಲ್ಲ ಒಂದು ಗಾಸಿಪ್ ವಿವಾದಗಳಿಗೆ ಸಿಲುಕಿರ್ತಾರೆ. ಬಟ್ ಗೀತಾ ವಿಷಯದಲ್ಲಿ ಹಾಗಲ್ಲ. ಇವತ್ತಿಗೂ ಯಾವುದೇ ಕಾಂಟ್ರವರ್ಸಿಗಳಿಗೆ ಅವರು ತುತ್ತಾಗಿಲ್ಲ. Film bureau, Shree Karnataka.